ಯಾರಾದರೂ ನಿಮಗೆ ತುಂಬ ಕಾಟ ಕೊಡ್ತಾ ಇದ್ರೆ ಮತ್ತು ಯಾರಾದರೂ ನಿಮಗೆ ಆಗದೇ ಇರೋರು ಅಂದರೆ ಶತ್ರುಗಳಿದ್ರೆ ಅವರನ್ನು ಹೇಗೆ ನೀವು ಸಂಪೂರ್ಣವಾಗಿ ನಾಶ ಮಾಡ್ಬೋದು. ಅದು ಯಾವ ದಿನ ಮಾಡಬೇಕಂದ್ರೆ ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರದ ದಿನ ಮಾಡಬೇಕು. ನಿಂಬೆ ಹಣ್ಣನ್ನು ತಗೋಬೇಕು. ನಿಂಬೆ ಹಣ್ಣನ್ನು ತಗೊಂಡು ಈ ನಿಂಬೆ ಹಣ್ಣಿನ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ತದನಂತರ ಈ ಸ್ವಸ್ತಿಕ್ ಚಿಹ್ನೆಯ ಕೆಳಭಾಗದಲ್ಲಿ ಕ್ರೀಮ್ ಅನ್ನುವಂಥ ಬೀಜಾಕ್ಷರಿ ಮಂತ್ರವನ್ನು ಬರಿಬೇಕು. ಹೂವಿನ ಹೆಸರನ್ನು ಬರೆದು ತದನಂತರ ನಿಂಬೆ ಹಣ್ಣಿಗೆ ಸೂಜಿಯನ್ನು ಚುಚ್ಚಾದ್ಮೇಲೆ ನೀವು ಏನು ಮಾಡಬೇಕು ಅಂದರೆ ಆಮೇಲಕ್ಕೆ ಈ ಸೂಜಿಗೆ ಒಂದು ಬೆಳ್ಳುಳ್ಳಿ ಹೆಸರನ್ನು ತಗೊಂಡಿರ್ತೀವಲ್ಲ, ಇದನ್ನು ಸಹ ಚುಚ್ಚಿ ಇದನ್ನು ತಗೊಂಡೋಗಿ ನೀವೇನು ಮಾಡಬೇಕಂದ್ರೆ ಶತ್ರುವಿನ ಮನೆಯ ಮುಂದೆ ಇಟ್ಟು ಹಿಂತಿರುಗಿ ನೋಡದೆ ಬರಬೇಕು. ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ, ಭಾನುವಾರ, ಹುಣ್ಣಿಮೆ ದಿನ ಸಂಜೆ ಸಮಯದಲ್ಲಿ ನೀವು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ಯಾವ ಸಮಯದಲ್ಲಿ ಅಂದರೆ ಸಂಜೆ 6 ಗಂಟೆಯಿಂದ ರಾತ್ರಿ 12 ಗಂಟೆ ಒಳಗೆ ಈ ಒಂದು ತಂತ್ರವನ್ನು ಮಾಡಿ ಖಂಡಿತ ಇದು ನಿಮಗೆ ವರ್ಕ್ ಆಗುತ್ತೆ. ಹಾಗೆ ನೀವು ಶತ್ರುಕಾಟದಿಂದ ಪಾರಾಗೋದಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಶತ್ರು ನಿಮ್ಮ ತಂಟೆಗೂ ಕೂಡ ಮಾಡಲ್ಲ. ಈ ತಂತ್ರವನ್ನು ನೀವು ಮಾಡಿದ್ದೇ ಆದರೆ ಒಂದು 3 ಅಮಾವಾಸ್ಯೆ, 3 ಭಾನುವಾರ ಇಲ್ಲ 3 ಹುಣ್ಣಿಮೆ ದಿನ ಈ ರೀತಿಯಾಗಿ ಮಾಡಿ ಖಂಡಿತ ನಿಮ್ಮ ಶತ್ರು ನಾಶ ಆಗ್ತಾರೆ. ಈ ರೀತಿಯಾಗಿ ಮಂತ್ರವನ್ನು ಹೇಳಿಬಿಟ್ಟು ಇದಿಷ್ಟು ವಸ್ತುಗಳನ್ನು, ನಿಂಬೆ ಹಣ್ಣು, ಬೆಳ್ಳುಳ್ಳಿ, ಸೂಜಿ ಇದನ್ನು ತಗೊಂಡೋಗಿ ನಿಮ್ಮ ಶತ್ರುವಿನ ಮನೆ ಮುಂದೆ ಇಟ್ಬಿಟ್ಟು ಹಿಂತಿರುಗಿ ನೋಡದೆ ಬಂದ್ಬಿಡಬೇಕು. ಈ ರೀತಿಯಾಗಿ ತಂತ್ರವನ್ನು ನೀವು ಮಾಡಿ ನೋಡಿ, ಶತ್ರುಕಾಟದಿಂದ ಸುಲಭವಾಗಿ ನೀವು ನಿಮ್ಮ ಒಂದು ಶತ್ರುಕಾಟದಿಂದ ಪಾರಾಗ್ತೀರಾ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.